ಶ್ರೀ raghavendra ನಮಃ. ರಾಯರನ್ನು ನಂಬಿದ್ರೆ ಯಾರಿಗೆ ತಾನೇ ಕಷ್ಟ ಬರುತ್ತೆ ಹೇಳಿ? ಎಂತಹ ಕಷ್ಟಗಳಿದ್ರೂ ಕೂಡ ಅವರು ಅದನ್ನು ಪರಿಹಾರ ಮಾಡಿಯೇ ಮಾಡ್ತಾರೆ. ಇಲ್ಲಿ ಅಂತಹದೇ ಒಂದು ನೈಜ ಘಟನೆ ನಡೆದಿದೆ. ಪ್ರಮೋದ್ ಅನ್ನೋ ಒಂದು ಹುಡುಗನಿಗೆ ಒಂದು ಸಣ್ಣ ವಯಸ್ಸಿಂದ ಕೂಡ ಒಂದು ಆಸೆ ಇರುತ್ತೆ. ಅದು ಏನಪ್ಪಾ ಅಂತಂದರೆ ಗಾಂಧಿನಗರದಲ್ಲಿ ಡೈರೆಕ್ಟರ್ ಆಗಬೇಕು, ಅಂದರೆ ಚಿತ್ರರಂಗದಲ್ಲಿ ಒಬ್ಬ ದೊಡ್ಡ ಡೈರೆಕ್ಟರ್ ಆಗಬೇಕಂತ ಹೇಳ್ಬಿಟ್ಟು ಅವನಿಗೆ ಆಸೆ ಇರುತ್ತೆ. ಆದರೆ ಕನ್ನಡ ಚಿತ್ರರಂಗಕ್ಕೆ ಬಂದು ಅಥವಾ ಇನ್ಯಾವುದೋ ಒಂದು ಚಿತ್ರರಂಗ ಇರಲಿ, ಅದಕ್ಕೋಗಿ ಡೈರೆಕ್ಟರ್ ಆಗಬೇಕು, ಅದು ಏನೋ ಒಂದು ಚಿತ್ರರಂಗದ ಒಂದು ಬ್ಯಾಕ್ಗ್ರೌಂಡ್ ಇಲ್ದಲೆ, ಯಾರ್ದು ಸಪೋರ್ಟ್ ಇಲ್ದಲೆ ಅಂತಂದರೆ ಅದು ನಿಜವಾಗ್ಲೂ ಒಂದು ಹುಡುಗಾಟವೇ. ನಿಜಕ್ಕೂ ತುಂಬ ಅದು ಕಷ್ಟಕರ ಅಂತಲೇ ಹೇಳ್ಬೋದು. ಆದರೆ ಪ್ರಮೋದ್ ಅವ್ರಿಗೆ ಒಂದು ಛಲ, ನಾನು ಏನಾದರೂ ಸಾಧನೆ ಮಾಡೇ ಮಾಡ್ತೀನಿ ಅನ್ನೋ ಒಂದು ಆಸೆನ ಇಟ್ಕೊಂಡು ಏನು ಮಾಡ್ತಾರೆ, ಇವರು ಶಿವಮೊಗ್ಗದ ಹತ್ತಿರ ಒಂದು ಸಣ್ಣ ಹಳ್ಳಿ, ಆ ಹಳ್ಳಿಯನ್ನು ಬಿಟ್ಬಿಟ್ಟು ಬೆಂಗಳೂರು ಸೇರ್ಕೊಂಡ್ಬಿಡ್ತಾರೆ. ಅಪ್ಪ ಅಮ್ಮ ಹೇಗೋ ಕೃಷಿ ಮಾಡಿಕೊಂಡು ಒಂದು ಸಣ್ಣ ಜೀವನವನ್ನು ನಡೆಸ್ತಾ ಇರ್ತಾರೆ. ಇವರ ಹತ್ರ ಹಣಕಾಸಿನ ನೆರವು ಕೂಡ ಅಷ್ಟೊಂದಿರಲ್ಲ. ಬೆಂಗಳೂರಿಗೆ ಬಂದು ಸುಮಾರು ಒಂದು ಹದಿನೈದು ದಿನಗಳ ಕಾಲ ಸ್ನೇಹಿತರ ರೂಮ್ನಲ್ಲಿ ಉಳ್ಕೊಂಡ್ಬಿಡ್ತಾರೆ. ಹೇಗೋ ಹದಿನೈದು ದಿನಗಳು ಸ್ನೇಹಿತರು ಒಂದು ಫ್ರೀಯಾಗಿ ಊಟವನ್ನು ಹಾಕ್ತಾರೆ. ಆದರೆ ತಿಂಗಳಾನ್ಗಟ್ಟಲೆ ಸ್ನೇಹಿತರು ಎಲ್ಲಿಟ್ಕೊಳ್ತಾರೆ? ಹಣ ಇಲ್ಲ ಅಂತಂದರೆ ಎಲ್ಲರೂ ಕೂಡ ಅವರ ಒಂದು ಜವಾಬ್ದಾರಿಗಳ ಮೇಲೆ ಬೆಂಗಳೂರಿಗೆ ದುಡಿಯೋದಕ್ಕೋಸ್ಕರ ಬಂದಿರ್ತಾರೆ. ಹೀಗಿರೋವಾಗ ಸ್ನೇಹಿತರು ಕೂಡ ಕೊನೆ ಕೊನೆ ಟೈಮಲ್ಲಿ ನೀನು ಹೀಗಿದ್ರೆ ಆಗೋದಿಲ್ಲ, ನೀನು ಏನಾದರೂ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡಿಸಿ ಅವನಿಗೆ ಒಂದು ಅಮೆಝಾನ್ ಡೆಲಿವರಿ ಬಾಯ್ ಆಗಿ ಒಂದು ಕೆಲಸವನ್ನು ಸಿಗುತ್ತೆ. ಅದರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ತನಕ ಅವರಿಗೆ ಹಣ ಸಿಗುತ್ತೆ. ಈ ಒಂದು ಹಣದಲ್ಲಿ ರೂಮ್ನ ಒಂದು ಬಾಡಿಗೆಯನ್ನು ಕಟ್ಕೊಂಡು ಸ್ನೇಹಿತರ ಜೊತೆ ಹೇಗೋ ಖುಷಿಯಾಗಿ ಇರ್ತಾರೆ. ಆದರೆ ಇವರ ಒಂದು ಆಸೆ ಇದ್ದಿದ್ದೇನಪ್ಪ ಅಂತಂದರೆ ಒಂದು ಸ್ಟಾರ್ ಡೈರೆಕ್ಟರ್ ಆಗಬೇಕು ಅನ್ನೋದು. ಹಾಗೆ ಇವರಿಗೆ ಸುದೀಪ್ ಅಂದರೆ ತುಂಬ ಇಷ್ಟನಂತೆ. ಸುದೀಪ್ ಅವ್ರನ್ನ ಹಾಕೊಂಡು ಒಂದು ಫಿಲಮ್ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಪ್ರಮೋದ್ ಅವ್ರಿಗೆ ತುಂಬ ಒಂದು ಹುಚ್ಚಾಸೆನಂತೆ. ಆದರೆ ಅದೆಲ್ಲ ಹುಡುಗಾಟದ ಮಾತಲ್ವೇ. ಸುದೀಪ್ ಅಂತ ಮಹಾನ್ ನಟನ್ ಹಾಕೊಂಡು ಫಿಲಮ್ ಮಾಡ್ಬೇಕಂತಂದರೆ ಅದು ನಿಜವಾಗ್ಲೂ ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತು. ಎಂತೆಂಥ ಸ್ಟಾರ್ ಡೈರೆಕ್ಟರ್ಗಳಿಗೆ ಅವರು ಕಾಲ್ ಶೀಟ್ ಸಿಗ್ದಲೇ ಇರುವಾಗ ಇನ್ನು ಸಾಮಾನ್ಯ ವ್ಯಕ್ತಿಗಳ ಒಂದು ದರ್ಶನಕ್ಕಾದರೂ ಸಿಗ್ತಾರಿಗೆ, ಅಷ್ಟು ಕಷ್ಟ ಅಲ್ವೇ. ಹೀಗಿರುವಾಗ ಅವರಿಗೆ ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಜೀವನದಲ್ಲಿ ಗೊತ್ತಾಗೋದಿಲ್ವಂತೆ. ಕೊನೆ ಕೊನೆಗೆ ಹೋಗ್ತಾ ಪ್ರಮೋದ್ ಅವರು ಮುಂಚೆಯಿಂದ ಕೂಡ ರಾಯರ ಭಕ್ತರಾಗಿರ್ತಾರೆ. ನನ್ನ ಜೀವನ ಈ ರೀತಿ ಒಂದು ದಿಕ್ಕಿಲ್ಲದೆ ಸಾಕ್ತಾ ಇದೆ, ನಾನು ಬಂದಿದ್ದೇನಕ್ಕೆ ಬೆಂಗಳೂರಿಗೆ, ಇಲ್ಲಿ ಆಗ್ತಾ ಇರೋದೇನಕ್ಕೆ ಅಂತ ಹೇಳ್ಬಿಟ್ಟು ರಾಯರ ಹತ್ರ ಯಾವಾಗಲೂ ಕೂಡ ಒಂದು ಕಣ್ಣೀರನ್ನು ಹಾಕೊಂಡು ಕೂತ್ಕೊಳ್ತಾ ಇರ್ತಾರಂತೆ. ಇವರು ಊಟವನ್ನು ಮರೆತರೂ ಕೂಡ ಪ್ರತಿ ಗುರುವಾರ ಮಠಕ್ಕೆ ಹೋಗೋದನ್ನು ಮಾತ್ರ ತಪ್ಪಿಸ್ತಾ ಇರಲಿಲ್ವಂತೆ. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಮಳೆ ಇರಲಿ, ಗಾಳಿ ಇರಲಿ, ಚಳಿ ಇರಲಿ, ಇವರು ತಮ್ಮ ಒಂದು ಬಿಡುವು ಸಮಯ ಮಾಡಿಕೊಂಡು ಒಂದು ರಾಯರ ಮಠ, ಇವರು ಡೆಲಿವರಿ ಬಾಯ್ ಆಗಿರೋದ್ರಿಂದ ಸಾಕಷ್ಟು ಏರಿಯಾಗಳು ಇವರು ಸುತ್ತಾಡ್ತಿದ್ರಂತೆ ಬೆಂಗಳೂರಲ್ಲಿ. ಹಾಗೆ ಇರೋ ಕಾರಣದಿಂದ ಇವರಿಗೆ ಎಲ್ಲೆಲ್ಲಿ ಮಠಗಳಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಗೊತ್ತಿತ್ತಂತೆ. ಸಾಕಷ್ಟು ಮಠಗಳಿಗೆ ಇವರು ಗುರುವಾರ ಭೇಟಿ ಕೊಡ್ತಾ ಇದ್ರಂತೆ. ಎಷ್ಟೋ ಗುರುವಾರಗಳು ಒಂದು ನಾಲ್ಕರಿಂದ ಐದು ಮಠಗಳಿಗೆ ಭೇಟಿಯನ್ನು ಕೊಟ್ಟು ರಾಯರ ದರ್ಶನವನ್ನು ಪಡೆದುಕೊಳ್ತಾ ಇದ್ರಂತೆ. ಅಷ್ಟು ಮಹಾನ್ ಭಕ್ತರಾಗೋದ್ರಂತೆ. ಆದರೂ ಕೂಡ ಇವರಿಗೆ ತುಂಬ ಇದೇ ರೀತಿಯ ಕಷ್ಟಗಳು, ಕಷ್ಟದ ಜೀವನ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೊಳಬೇಕು, ಹಾಗೆ ಇವರ ತಿಂಡಿಯನ್ನು ಇವರೇ ತಯಾರಿಸ್ಕೊಳ್ಬೇಕು, ನಂತರ ಕೆಲ್ಸಕ್ಕೆ ಹೋಗಬೇಕು, ನಂತರ ಸುತ್ತಾಟ, ಎಲ್ಲವೂ ಕೂಡ ಇವರಿಗೆ ದಣಿವಿನ ಜೀವನನ ಉಂಟು ಮಾಡಿಬಿಡುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಒಂದು ದಿವಸ ಇವರು ಕಣ್ಣೀರನ್ನು ಹಾಕೊಂಡು ಆ ಗುರುವಾರ ನಿದ್ರೆಯನ್ನು ಮಾಡ್ತಾರಂತೆ. ನಿದ್ರೆಯಲ್ಲಿ ಕಾವಿ ಧರಿಸಿದ ಒಬ್ಬ ವ್ಯಕ್ತಿ ಬಂದು ಹೇಳ್ತಾರಂತೆ, ನೀನು ಹೀಗಿದ್ರೆ ಆಗೋದಿಲ್ಲ, ನೀನು ಇದ್ದಕ್ಕಿದ್ದಂತೆ ಒಬ್ಬ ಸ್ಟಾರ್ ಡೈರೆಕ್ಟರ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ, ನೀನು ನಿನ್ನ ಪರಿಶ್ರಮವನ್ನು, ನೀನು ಸಣ್ಣ ನಿನ್ನ ಒಂದು ಬೇಸಿಕ್ಸ್ ಏನಿದೆ ಅಂದರೆ ನೀನು ಒಂದೊಂದೇ ಹೆ ಒಂದು ಮೆಟ್ಟಿಲನ್ನು ಇಟ್ಕೊಂಡು ಹೋಗಬೇಕು ಅನ್ನೋ ರೀತಿಯಲ್ಲಿ ಒಂದು ಸೂಚನೆಗಳನ್ನು ಕೊಡ್ತಾರಂತೆ. ಈ ರೀತಿಯ ಒಂದು ಸ್ವಪ್ನ ಬಂದಿದ್ದ ಕೂಡಲೇ ಇವರಿಗೆ ಎಚ್ಚರಿಕೆ ಆಗುತ್ತಂತೆ. ಆದರೆ ಎಚ್ಚರಿಕೆ ಆದರೆ ಅದು ಕನಸು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಮರುದಿನ ಶುಕ್ರವಾರ ಕೂಡ ಇವರಿಗೆ ಇದೇ ರೀತಿಗೆ ಅಂದರೆ ಇದೇ ರೀತಿಯ ಒಂದು ಸಂಬಂಧಪಟ್ಟ ಒಂದು ಕನಸು ಬರುತ್ತಂತೆ. ನಂತರ ಅವರಿಗೆ ಅರಿವಾಗುತ್ತಂತೆ, ಇದು ಖಂಡಿತ ಗುರು ರಾಯರೇ ಅಂತ ಹೇಳ್ಬಿಟ್ಟು. ಯಾಕಂದರೆ ಆ ಒಂದು ಕಾವಿ ಧರಿಸಿದ ವ್ಯಕ್ತಿ ಮುಖ ಅಸ್ಪಷ್ಟವಾಗಿತ್ತು, ಅದು ಯಾರು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಆದರೆ ಕೊನೆ ಕೊನೆಗೆ ಇವ್ರಿಗೆ ಅರ್ಥ ಆಗುತ್ತೆ, ಖಂಡಿತ ಇದು ಗುರುರಾಯರೇ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವತ್ತು ನಾನು ಬೆಂಗಳೂರಿಗೆ ಬಂದಿದ್ದೀನಿ, ನನಗೆ ಗುರುರಾಯರ ಅನುಗ್ರಹ ಸಿಕ್ತು, ನಾನೊಬ್ಬ ಡೈರೆಕ್ಟರ್ ಆಗ್ಬಿಡ್ತೀನಿ ಅಂದರೆ ನಿಜವಾಗ್ಲೂ ಅದು ಖಂಡಿತ ಆಗಲಿಕ್ಕೆ ಆಗೋ ಸಾಧ್ಯ ಮಾತೇ ಅಲ್ಲ. ಇವರ ಪರಿಶ್ರಮ ಅನ್ನೋದು ಬೇಕೇ ಬೇಕು. ಇವ್ರೇನು ಮಾಡ್ತಾರಂತೆ, ಇವ್ರಿಗೆ ಇರುವಂಥ ಒಂದೇನು ಡೆಲಿವರಿ ಬಾಯ್ ಸುಮಾರು ಒಂದು ಐದಾರು ಜನನ ಹಾಕೊಂಡು ಯೂಟ್ಯೂಬ್ ಚಾನಲಲ್ಲಿ ಸಣ್ಣ ಸಣ್ಣ ಕಿರುಚಿತ್ರಗಳು ಐದು ನಿಮಿಷ ಹತ್ತು ನಿಮಿಷ ಈ ರೀತಿ ಶುರು ಮಾಡ್ಕೊಳ್ತಾರಂತೆ. ಇದಕ್ಕೆ ಒಂದು ಗುರುರಾಯರ ಒಂದು ಹೆಸರು ಪ್ರೊಡಕ್ಷನ್ಸ್ ಅಂತ ಹೇಳ್ಬಿಟ್ಟು ಇಟ್ಕೊಳ್ತಾರೆ. ಇಟ್ಕೊಂಡು ಏನು ಮಾಡ್ತಾರೆ, ಗುರುರಾಯರ ಒಂದು ಆಶೀರ್ವಾದದಿಂದ ಸಣ್ಣ ಸಣ್ಣ ಒಂದು ಕಿರುಚಿತ್ರಗಳನ್ನು ಮಾಡ್ತಾ ಹೋಗ್ತಾರಂತೆ. ಈ ಹುಡುಗನಿಗೆ ಏನೋ ಒಂದು ಕ್ಯಾಮ್ರಾ ಟ್ಯಾಲೆಂಟ್ ಆಗಿರ್ಬೋದು ಅಥವಾ ಒಂದಷ್ಟು ಎಡಿಟಿಂಗ್ ಆಗಿರ್ಬೋದು, ಎಲ್ಲವನ್ನು ಕೂಡ ಮೊಬೈಲ್ನಲ್ಲೇ ಮಾಡ್ತಾ ಹೋಗ್ತಾರಂತೆ. ಕೇವಲ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಲ್ಲಿರುವಂತಹ ಹಳೆ ಮೊಬೈಲ್ನ ಇಟ್ಕೊಂಡು ಸೊ ಅದರಲ್ಲಿ ಈ ಒಂದು ಕಿರುಚಿತ್ರಗಳನ್ನು ಮಾಡಿಕೊಂಡು ಅದರಲ್ಲಿ ಅವರು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಒಳ್ಳೆಯ ಒಂದು ವೀಕ್ಷಣೆಗಳನ್ನು ಅವ್ರು ಪಡ್ಕೊಳ್ತಾರಂತೆ. ಹೀಗೆ ಅವರು ಪಡ್ಕೊಳ್ತಾ ಪಡ್ಕೊಳ್ತಾ ಇದರಲ್ಲೇ ಅವರು ಇವತ್ತು ಲಕ್ಷಾಂತರ ರೂಪಾಯಿ ತನಕ ಪಡ್ಕೊಳ್ಳೋ ರೀತಿಯಲ್ಲಿ ಬಂದಿದ್ದಾರೆ. ಪ್ರಮೋದ್ ಅವರು ನಮಗೆ ಸಾಕಷ್ಟು ಮಾಹಿತಿಗಳನ್ನು ಯಾರ ಜೊತೆನೂ ಹಂಚ್ಕೊಬಾರ್ದು ಅಂತ ಫೋನ್ನಲ್ಲಿ ಮುಖ್ಯವಾಗಿ ನನಗೆ ಹೇಳಿರೋ ಕಾರಣದಿಂದ ಅವರ ಒಂದು ಏನಿದೆ ವೈಯಕ್ತಿಕ ಮಾಹಿತಿಗಳನ್ನು ನಾನಿಲ್ಲಿ ಹಂಚ್ಕೊತಾ ಇಲ್ಲ ಅಷ್ಟೇ. ಆದರೆ ಮುಂದೊಂದು ದಿನ ಅವರೇ ನಮ್ಮ ಚಾನಲ್ನಲ್ಲಿ ಬಂದು ನೇರವಾಗಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ನಮಗೆ ಹೇಳಿದ್ದಾರೆ. ಆ ದಿನ ಖಂಡಿತ ಒಂದು ಸಂತಸದ ದಿನ ನನಗೆ ಅಂತಲೂ ಹೇಳ್ಬೋದು. ಯಾಕಂತಂದರೆ ರಾಯರು ಈ ಒಂದು ಪ್ರಮೋದ್ ಅವರ ಬಾಳಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ ಅಂತಂದರೆ ಅದು ರಾಯರ ಒಂದು ಅದ್ಭುತವಾದ ಶಕ್ತಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಯರನ್ನು ನಂಬ್ಕೊಂಡ್ರೆ ಖಂಡಿತ ನಮ್ಗೆ ಒಳ್ಳೇದಾಗುತ್ತೆ. ಇವತ್ತು ಒಳ್ಳೇದಾಗಿಲ್ವಾ ಹಾಗಂತ ಹೇಳ್ಬಿಟ್ಟು ನಾವು ರಾಯರನ್ನ ಬಿಟ್ಬಿಡೋದಲ್ಲ. ಇವತ್ತು ಒಳ್ಳೇದಾಗ್ಲಿಲ್ಲ ಅಂದರೆ ನಾಳೆನೂ ಕೇಳಬೇಕು, ನಾಡಿದ್ದು ಒಳ್ಳೇದಾಗ್ಲಿಲ್ಲ ಅಂದರೆ ಆಚೆ ನಾಡಿದ್ದು ಕೇಳಬೇಕು. ಆವಾಗ ಒಳ್ಳೇದಾಗೇ ಆಗುತ್ತೆ. ಖಂಡಿತ ನಿಮಗೆ rayara anugraha ಅನ್ನೋದು ಸಿಕ್ಕೇ ಸಿಗುತ್ತೆ. ಇವತ್ತು ಅವರು ಕಿರುಚಿತ್ರಗಳನ್ನು ಸಾಕಷ್ಟು ಮಾಡಿದ್ದಾರೆ. ಯೂಟ್ಯೂಬ್ನಿಂದ ಅವರಿಗೆ ಲಕ್ಷಾಂತರ ರೂಪಾಯಿ ಆದಾಯ ಬರ್ತಾ ಇದೆ. ಚೆನ್ನಾಗಿದ್ರೆ ಮುಂದೊಂದು ದಿನ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಮಹಾನ್ ಡೈರೆಕ್ಟರ್ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದು ಭರವಸೆಯನ್ನು ಇಟ್ಕೊಂಡಿದ್ದೀನಿ. ಆ ದಿನ ಖಂಡಿತ ಈ ವಿಡಿಯೋ ನೀವೇನಾದರೂ ಆವತ್ತಿನ ದಿವಸದಲ್ಲಿ ನೀವು ನೋಡ್ತಾ ಇದ್ರೆ ನಿಜವಾಗ್ಲೂ ಒಂದು ಹೆಮ್ಮೆ ಅಂತ ಅನ್ಸುತ್ತೆ. ಹಾಗೆ ಸ್ನೇಹಿತರೆ, ನಿಮ್ಮ ಹೆಸರು ಮತ್ತು ಊರೆಸರು ನಾವು ರಾಯರ ಗ್ರೂಪ್ ವಾಟ್ಸಪ್ ಚಾನಲ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ನಿಮ್ಮನ್ನು ಸೇರಿಸ್ತೀವಿ. ಹಾಗೆ ರಾಯರ ವಿಗ್ರಹ ಮತ್ತು ಮಂತ್ರಾಕ್ಷತೆ, ತುಳಸಿ ಮಾಲೆ ಮತ್ತು ಡಾಲರ್ ಎಲ್ಲವೂ ಸೇರಿ ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಈ ಕೆಳಗಡೆ ಫೋನ್ ನಂಬರ್ ಏನು ಕೊಡ್ತಾ ಇದ್ವಿ, ಇದಕ್ಕೆ ನೀವು ಅದನ್ನು ಕಳಿಸಿದ್ರೆ ಒಂದು ಏಳರಿಂದ ಎಂಟು ದಿವಸದಲ್ಲಿ ರಾಯರ ವಿಗ್ರಹ ಆಗಿರ್ಬೋದು, ಮಂತ್ರಾಕ್ಷತೆ, ಹಾಗೆ ಒಂದು ಡಾಲರ್ ಮತ್ತು ಒಂದು ತುಳಸಿ ಮಾಲೆ ಇಷ್ಟು ಕೂಡ ನಿಮ್ಮ ಮನೆ ಬಾಗಿಲಿಗೆ ನಮ್ಮ guru raghavendra tv ಕಡೆಯಿಂದ ಕಳಿಸ್ಕೊಡ್ತೀವಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ.